ಹಾಯ್ ಹೆಲೋ ವೀಕ್ಷಕರೇ, Lithvik Craft Creation ಚಾನಲ್ಗೆ ಸ್ವಾಗತ. ನೋಡಿ, ಈ ರೀತಿಯ ಲೇಸ್ ಹಾಕೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ. ಬೆಲ್ಲೈಕನ್ ಒತ್ತಿದ್ರೆ ನಾವು ಬಿಡುವ ಎಲ್ಲ ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಬನ್ನಿ ಲೇಸ್ ಹೇಗೆ ಹಾಕೋದಂತ ನೋಡೋಣ. ಈಗ ಲೇಸ್ ಹಾಕೋಕ್ಕೆ ಬೇಕಾಗುವ ವಸ್ತು ಗಮ್ಮು, ಈ ರೀತಿಯ ಲೇಸ್. ಇದನ್ನು ಎಷ್ಟುದ್ದ ಬೇಕೋ ಅಷ್ಟುದ್ದ ಕಟ್ ಮಾಡ್ಕೊಂಡು ಸ್ವಲ್ಪ ಗಮ್ ಪೇಸ್ಟ್ ಮಾಡ್ಕೊಳ್ಳಿ. ಗಮ್ ಪೇಸ್ಟ್ ಮಾಡ್ಕೊಂಡು ನೋಡಿ ಈ ರೀತಿ ಇಟ್ಕೊಂಡು ಗಮ್ ಪೇಸ್ಟ್ ಮಾಡಿ ಗಮ್ ಪೇಸ್ಟ್ ಮಾಡಿ ಈ ರೀತಿ ಸ್ವಲ್ಪ ಸ್ವಲ್ಪನೇ ಕ್ರಾಸಾಗಿ ಸುತ್ತಾ ಹೋಗಬೇಕು. ನೋಡಿ, ಫುಲ್ ಫಿಟ್ಟಾಗಿ ಸುತ್ತಬೇಕು. ನೋಡಿ, ಈ ರೀತಿ ಕ್ರಾಸ್ ಕ್ರಾಸಾಗಿ ಲೈನಾಗಿ ಕಾಣಿಸ್ಬೇಕು. ನೋಡಿ, ಕಾಣಿಸ್ತಿದೆಯಲ್ಲ, ಇದರಲ್ಲಿ ಒಂದು ಲೈನ್ ಇರುತ್ತೆ, ಆ ಲೈನು ಕ್ರಾಸ್ ಕ್ರಾಸಾಗಿ ನೀಟಾಗಿ ಕಾಣಿಸ್ಬೇಕು. ಅದೇ ರೀತಿನೇ ಸುತ್ತುತ್ತಾ ಹೋಗ್ಬೇಕಾಗತ್ತೆ. ಫುಲ್ ಫಿಟ್ಟಾಗಿ ಸುತ್ತಬೇಕು, ಆವಾಗಲೇ ಲೇಸ್ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ಲೂಸಾಗಿ ಸುತ್ತಿದ್ರೆ ಅಂದರೆ ನಿಮಗೆ ನೀಟಾಗಿ ಕಾಣಿಸೋದಿಲ್ಲ. ನೋಡಿ, ಈ ರೀತಿ ಸುತ್ತಿದ ಮೇಲೆ ಈ ಎಡ್ಜ್ ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆದುಬಿಡಿ. ಕಟ್ ಮಾಡಿ ತೆಗ್ದು ಈ ರೀತಿ ಸ್ವಲ್ಪ ಗಮ್ ಪೇಸ್ಟ್ ಮಾಡಿ ಈ ರೀತಿ ಇಟ್ಟರೆ ಸಾಕು. ನೋಡಿ, ಎಷ್ಟು ನೀಟಾಗಿ ಬಂದಿದೆ ಲೇಸ್ ಅಂತೂ. ಕ್ರಾಸ್ ಕ್ರಾಸಾಗಿ ಸುತ್ತಿದ್ರೆ ನೀಟಾಗಿ ನೋಡಿ ದಾರ ಥರನೇ ಕಾಣಿಸುತ್ತಿದ್ದು, ನೀಟಾಗಿ ದಾರ ಸುತ್ತದಂಗೆ ಅನಿಸುತ್ತೆ. ಇದನ್ನ ಈಗ ಈ ರೀತಿ ಲೇಸ್ ಹಾಕಿದ್ಮೇಲೆ ಈ ರೀತಿ ಪ್ಯಾಕಿಂಗ್ ಕವರ್ ಇರುತ್ತೆ. ಈ ಪ್ಯಾಕಿಂಗ್ ಕವರ್ನ ಈ ಹಾರ ಎಷ್ಟುದ್ದ ಇದೆಯೋ ಅಷ್ಟುದ್ದ ಕಟ್ ಮಾಡ್ಕೊಂಡು ಈ ರೀತಿ ಓಪನ್ ಮಾಡ್ಕೊಂಡು ನೋಡಿ ಈ ರೀತಿ ಪ್ಯಾಕಿಂಗ್ ಮಾಡಬೇಕಾಗತ್ತೆ. ನೋಡಿದ್ರಿ ಅಲ್ಲ, ಸನ್ಮಾನದ ಹಾರ ರೆಡಿ ಆಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಒತ್ತಿ ಈ ವಿಡಿಯೋನ ಶೇರ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ. Thank you.